ಓಂ ನಮೋ ಭಗವತೆ ವಾಸುದೇವಾಯ. lakshmi ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeet media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ನೇರ ಪ್ರಸಾರದ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಇವತ್ತು ತುಂಬಾ ದೂರದ ಊರಿನಿಂದ ಬಂದಂತಹ ವೀಕ್ಷಕರೊಬ್ಬರು, ಒಂದು ನನಗೇನೆ ಆಶ್ಚರ್ಯ ಆಗ್ತಾ ಇದೆ. ಹೋದ ವರ್ಷ ದೀಪಾವಳಿ ಇನ್ನೇನು ಒಂದು ವಾರ ಇದೆ ಅನ್ನುವ ಮುಂಚಿತವಾಗಿ ಅವರು ನನ್ನ ಕನ್ಸಲ್ಟೇಷನ್ ತಗೊಂಡಿದ್ರು, ಫೋನ್ ಅಪಾಯಿಂಟ್ಮೆಂಟ್ ತಗೊಂಡಿದ್ರು. ಅವರಿಗೆ ನನಗೆ ನೆನಪಿರುವ ಮಟ್ಟಿಗೆ ಒಂದು ವರ್ಷದ ಒಳಗಡೆನೆ ಬಂದು ನೀವು ನಮ್ಮ ಸ್ಟುಡಿಯೋಗೆ ಬಂದು ಮಾತಾಡ್ತೀರಾ, ಒಳ್ಳೇದಾಗತ್ತೆ ಅಂತ ಹೇಳಿದ್ದೆ. ಅದನ್ನ ನಾನು ಹೇಳೋದಕ್ಕಿಂತ ಅವರ ಒಂದು ಮಾತಿನಲ್ಲಿ ಕೇಳಿದ್ರೇನೆ ಚಂದ ಅನ್ಸುತ್ತೆ. ಯಾಕೆಂದ್ರೆ ಅವ್ರಿಗಾದಂತಹ ಅನುಭವ ಆ ಹೋದ ವರ್ಷ ಅಥವಾ 2 ವರ್ಷದ ಹಿಂದೆ ಅವರ ಮನಸ್ಸಿನಲ್ಲಿದ್ದಂತಹ ಒಂದು ಬೆಂಕಿಯಂತಹ ನೋವು, ಅವರು ಯಾವ ರೀತಿ ಸಫರ್ ಆಗ್ತಾ ಇದ್ರು ಅಂತಂದ್ರೆ ಅದನ್ನ ಅವರು ಈಗ ಅದೆಲ್ಲ ಬಿಡಿ, ಆ ಕಷ್ಟದ ದಿನಗಳು ತೀರ್ತು, ಆ ಸುಖದ ಒಂದು ದಿನಗಳಲ್ಲಿ ಅವರು ಹೆಜ್ಜೆ ಹಾಕೋದಕ್ಕೆ ಆರಂಭ ಮಾಡಿದ್ದಾರೆ. ಎಲ್ಲವನ್ನ ಒಟ್ಟಾರೆಯಾಗಿ ಅವರ ಮಾತಲ್ಲಿ ಕೇಳೋಣ, ಯಾವೆಲ್ಲ ಅನುಭವ ಆಯಿತು ಅಂತ. ತಡ ಮಾಡೋದು ಬೇಡ, ಬನ್ನಿ ನಮ್ಮ ಸ್ಟುಡಿಯೋಗೆ ಬಂದಿರುವಂತಹ ವಿಶೇಷ ಅತಿಥಿಗಳನ್ನ ಸ್ವಾಗತಿಸೋಣ, ಅವರ ಬಾಯಿ ಮಾತಲ್ಲಿ ಕೇಳೋಣ. ಮೇಡಮ್ ನಮಸ್ಕಾರ, ತುಂಬಾ ದೂರದ ಊರಿನಿಂದ ಬಂದಿದ್ದೀರಾ, ನಿಮ್ಮನ್ನ ಕಾರ್ಯಕ್ರಮಕ್ಕೆ ನಾನು ಸ್ವಾಗತ ಮಾಡ್ತಾ ಇದ್ದೀನಿ.
ನಮಸ್ತೆ ಗುರುಜಿ.
ನಮಸ್ತೆ ಅಮ್ಮ, ಹೇಳಿ.
ನನ್ನ ಹೆಸರು ಪಲ್ಲವಿ ಅಂತ. ನಾನು ಕೂರ್ಗಿಂದ ಬಂದಿದ್ದೀನಿ. ನಾನು ಈ ಜೀತ್ ಮೀಡಿಯಾ ನೆಟ್ವರ್ಕನ್ನು ನೋಡೋದಕ್ಕೆ ಸ್ಟಾರ್ಟ್ ಮಾಡಿದೆ ಈಗ ಒಂದು ವರ್ಷದ ಹಿಂದೆ. ಆಮೇಲೆ ನಿಮ್ಮನ್ನು
ಏನೆಲ್ಲ ಕಷ್ಟ ಇತ್ತು ನಿಮ್ಮ ಜೀವನದಲ್ಲಿ ಹೋದ 2 ವರ್ಷದ ಹಿಂದೆ?
ನಾನು ಈಗ ಎರಡು ವರ್ಷ ಅನ್ನೋದಕ್ಕಿಂತ 3 ವರ್ಷದಿಂದನೂ ತುಂಬ ಅಂದರೆ ತುಂಬ ಸಫರ್ ಮಾಡಿಬಿಟ್ಟಿದ್ದೀನಿ ಗುರುಜಿ.
ಹ್ಮ್
ಎಷ್ಟು ಸಫರ್ ಮಾಡಿದ್ದೀನಿ ಅಂದರೆ ಅದನ್ನು ನನಗೆ ಹೇಳ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ, ಅಷ್ಟು ಸಫರ್ ಮಾಡಿಬಿಟ್ಟಿದ್ದೀನಿ. ನನ್ನ ಲೈಫಲ್ಲೇ ಈ ಥರ ನಾನು ಯಾವತ್ತೂ ಸಫರ್ ಮಾಡಿರಲಿಲ್ಲ.
ಹ್ಮ್
ಯಾಕೆ ಅಂದರೆ ನನಗೆ ಒಳ್ಳೆ ಫ್ಯಾಮಿಲಿ ಇದೆ, ಹಣಕಾಸಿನ ಇದ್ರ ಬಗ್ಗೆ ಯೋಚನೆ ಮಾಡೋ ಹಾಗಿಲ್ಲ. ದೇವ್ರು ನಮ್ಗೆ ಅದರಲ್ಲಿ ಚೆನ್ನಾಗೇ ಇಟ್ಟಿದ್ರು. ಎಲ್ಲನೂ ಚೆನ್ನಾಗಿತ್ತು, ಎಲ್ಲನೂ ಚೆನ್ನಾಗೇ ನಡೀತಿತ್ತು. ಬಟ್ ಏನಂದರೆ ಈಗ ಒಂದು 3 ವರ್ಷದಿಂದ ತುಂಬ ಅಂದರೆ ತುಂಬ ಪ್ರಾಬ್ಲಮ್ಸ್ ಫೇಸ್ ಮಾಡಿಬಿಟ್ಟಿದ್ದೀವಿ ಗುರುಜಿ.
ಹ್ಮ್
ಅದು ಹೇಗೆ ಹೇಳ್ಕೋಬೇಕು ಅಂದರೆ ನಮ್ಮ ನಿಜವಾಗ್ಲೂ ನನಗೆ ತುಂಬ ನೋವಾಗುತ್ತೆ.
ಹ್ಮ್
ಒಂದು ಬಿಸ್ನೆಸ್ ಮಾಡೋಣ ಅಂತ ಸ್ಟಾರ್ಟ್ ಮಾಡ್ದೋ. ಅಲ್ಲಿ ಬಿಸ್ನೆಸ್ಗೆ ನಾವು ಇಲ್ಲ ಅಂದರೂ ಮೋರ್ ದ್ಯಾನ್ 20 ಲ್ಯಾಕ್ವರೆಗೂ ಇನ್ವೆಸ್ಟ್ ಮಾಡ್ದೋ. ಒಂದು ಬಿಸ್ನೆಸ್ ಅಲ್ಲ, 3 ಬಿಸ್ನೆಸ್ ಮಾಡ್ದೋ. ಏನಾಯಿತು ಅಂದರೆ, ಏನು ಸ್ಟಾಫ್ ಪ್ರಾಬ್ಲಮ್ಮು, ಆಮೇಲೆ ಚೆನ್ನಾಗೇ ಇದ್ದರು ಕಸ್ಟಮರ್ಸ್. ನಾನು ಹೇಳಬೇಕಂದ್ರೆ ನಾನು 15 ಇಯರ್ಸಿಂದ ಬಿಸ್ನೆಸ್ ಮಾಡ್ತಾ ಇರೋದು.
ಹ್ಮ್
ಬಟ್ ಬಿಸ್ನೆಸ್ ಏನಂದರೆ ಒಂದು 10 ಇಯರ್ಸ್ ಚೆನ್ನಾಗೇ ನಡೀತು, ಎಲ್ಲ ಚೆನ್ನಾಗಿತ್ತು. ನನಗೆ ಆ ಕಾನ್ಫಿಡೆಂಟ್ ಮೇಲೆ ಮಧ್ಯದಲ್ಲಿ 1-1.5 ವರ್ಷ ನಾನು ಗ್ಯಾಪ್ ತೊಗೊಬಿಟ್ಟೆ.
ಹ್ಮ್
ಅದಾದಮೇಲೆ ತಿರ್ಗಾ ನಾನು ಬಿಸ್ನೆಸ್ ಸ್ಟಾರ್ಟ್ ಮಾಡಿದೆ. ಆವಾಗ ನೋಡಿದ್ರೆ ನಾನು ರೆಗ್ಯುಲರ್ ಕಸ್ಟಮರ್ಸ್ ಇದ್ರಲ್ಲ ಅಂತ ಅಂದ್ಬಿಟ್ಟೆ ಮಾಡಿದೆ. ಅದು ಏನಾಯಿತು ಅಂತ ನನಗೆ ಗೊತ್ತಿಲ್ಲ. ಏನು ಏನು ನನ್ನ ಜೀವನದಲ್ಲಿ ಏನು ನಡೆದಿದೆ, ಯಾರು ಏನು ಮಾಡಿದ್ರು ಏನೋ ಒಂದು ನನಗೆ ಅರ್ಥ ಆಗ್ತಿಲ್ಲ.
ಹ್ಮ್
ತುಂಬ ಜನ ಅವರೇನೋ ಮಾಡಿರ್ಬೋದು, ಇವರೇನೋ ಮಾಡಿರ್ಬೋದು, ಈ ಥರ ಎಲ್ಲ ಹೇಳೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಬಟ್ ನಾನು ಇದು ಯಾವುದು ಬಿಲೀವ್ ಮಾಡ್ತಾ ಇರಲಿಲ್ಲ. ಇದು ಯಾವುದು ನಾನು ಬಿಲೀವ್ ಮಾಡಲ್ಲ.
ಹ್ಮ್
ಅವ್ರು ಮಾಡ್ತಾರೆ, ಇವ್ರು ಮಾಡ್ತಾರೆ, ಅದೆಲ್ಲ ನಾನು ಬಿಲೀವ್ ಮಾಡಲ್ಲ.
ಹ್ಮ್
ಆದರೆ ಈಗ ನಾನು 3 ವರ್ಷದಿಂದ ಸಫರ್ ಮಾಡಿರೋದು ನೋಡಿದ್ರೆ ಈಗ ನಂಬಬೇಕು ಎಲ್ಲನೂ ಅಂತ ಅನ್ನಿಸ್ತಿದೆ.
ಹ್ಮ್ ಹ್ಮ್
ಏನೋ ಒಂದು ಸ್ಟಾಫ್ ಪ್ರಾಬ್ಲಮ್ ಆಗಲಿ, ಇದು ಕ್ಲೈಂಟ್ಸ್ದು ವಾಕಿನ್ ಪ್ರಾಬ್ಲಮ್ ಆಗಲಿ, ಯಾವುದೂ ಸರಿ ಇಲ್ಲ.
ಹ್ಮ್
ಏನಾಗ್ತಿದೆ ಅಂತಲೇ ನನಗೆ ಅರ್ಥ ಆಗಲಿಲ್ಲ. ಇಷ್ಟೆಲ್ಲ ಬಂಡವಾಳ ಹಾಕ್ಬಿಟ್ಟು ಬಿಸ್ನೆಸ್ ಇಲ್ಲ ಅಂತಂದರೆ, ಈಗ ನಮ್ಮ ಹತ್ರ ಎಷ್ಟೇ ದುಡ್ಡಿರ್ಬೋದು, ನಾವು ಬಂಡವಾಳ ಹಾಕಿ ನಾವೊಂದು, ಈಗ ನಾನು ಯಾವತ್ತೂ ನನ್ನ ಗಂಡನ ಮೇಲೆ ಡಿಪೆಂಡ್ ಆಗಿಲ್ಲ.
ಕರೆಕ್ಟ್. ಸರಿ ಸರಿ.
ನಾನೇನಂದ್ರೆ ನಾನು ದುಡ್ದು ನಾನು ಬದುಕಬೇಕು ಅನ್ನೋ ಹುಡುಗಿ ನಾನು.
ಹ್ಮ್ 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 ಹ್ಮ್
ಸೊ ಹಂಗಾಗಿ ನಾನು ಏನೇ ಖರ್ಚು ಮಾಡಿದ್ರು, ನಂದು ಖರ್ಚು ಮಾಡಿದ್ರು, ನನ್ನ ಪ್ರತಿ ಒಂದು ರೂಪಾಯಿನೂ ನನ್ನ ದುಡ್ಡು ಮೇಲೆ ನಾನು ಖರ್ಚು ಮಾಡಬೇಕು ಅನ್ನೋ ಹುಡುಗಿ.
ಹ್ಮ್
ಈಗ 1.5 ವರ್ಷದಿಂದ ಮನೇಲಿ ಕೂತಿದ್ದೆ. ಆವಾಗ ನನಗೆ ಯಾಕೋ ತುಂಬ ಒಂಥರ ಸಫರ್ ಆಯಿತು. ಒಂದೊಂದು ರೂಪಾಯಿಗೆ ನಾವು ಅವ್ರನ್ನ ಕೇಳಬೇಕು ಅಂದರೆ ನಾವು ದುಡ್ದು ಅದು ಆಗಲ್ಲ.
ನೆಮ್ಮದಿ ಇರಲ್ಲ ಮನೇಲಿ. ಹ್ಮ್ ಹ್ಮ್
ಸರಿ ಅಂದ್ಬಿಟ್ಟು ಆಮೇಲೆ ಬಿಸ್ನೆಸ್ ಸ್ಟಾರ್ಟ್ ಮಾಡಿದೆ. ನೋಡಿದ್ರೆ ವಾಕಿನ್ಸು ಇಲ್ಲ, ಹಂಗಿದ್ದಿದ್ದು ಕಸ್ಟಮರ್ಸ್ ಇದ್ದಕ್ಕಿದ್ದಂಗೆ ಕಸ್ಟಮರ್ಸು ಇಲ್ಲ, ಬಿಸ್ನೆಸ್ಸು ಇಲ್ಲ, ಸ್ಟಾಫ್ಗಳ ಪ್ರಾಬ್ಲಮ್ಮು, ಪ್ರತಿಯೊಂದರಲ್ಲೂ ಪ್ರಾಬ್ಲಮ್ ಫೇಸ್ ಮಾಡಿದ್ದೀನಿ.
ಹ್ಮ್ ಹ್ಮ್
ಸೊ ಆಮೇಲೆ ನನಗೆ ಈ ಜೀತ್ ಮೀಡಿಯಾದಲ್ಲಿ ನೋಡಿದೆ ನಿಮ್ಮದು ಸುಧೀಂದ್ರ ಗುರೂಜಿ ಅವ್ರದ್ದು.
ಹ್ಮ್ ಹ್ಮ್
ಸೊ ಆವಾಗ ನೋಡೋಣ ಇದೊಂದು ಯಾಕೆ ನನ್ನ ಫ್ರೆಂಡ್ಸ್ಗಳು ರೆಕಮೆಂಡ್ ಮಾಡಿದ್ರು, ಸೊ ಯಾಕೆ ಇದೊಂದು ಟ್ರೈ ಮಾಡಬಾರ್ದು ಅಂತ ಅವರೆಲ್ಲ ಅಷ್ಟೊಂದೆಲ್ಲ ಹೇಳ್ತಿದಾರಲ್ಲ, ಒಂದು ನೋಡೋಣ ಅಂದ್ಬಿಟ್ಟು ನಮ್ಮಮ್ಮ ಕೂಡ ಹೇಳಿದ್ರು, ನೀನು ಯಾವುದು ನಂಬಲ್ಲ, ಇದನ್ನಾದರೂ ಒಂದು ನನ್ನ ಮಾತು ಕೇಳು, ಒಂದು ಸರಿ ಹೆಜ್ಜೆ ಇಡು, ಇದೊಂದು ಮಾಡು ಅಂತ ಹೇಳಿದ್ರು.
ಹ್ಮ್ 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 ಹ್ಮ್
ಸೊ ನೋಡೋಣ ಆಯಿತು, ಅಮ್ಮ ಇಷ್ಟೊಂದೆಲ್ಲ ಫೋರ್ಸ್ ಮಾಡ್ತಿದ್ದಾರೆ, ಆಯಿತು ನೋಡೋಣ ಅಂದ್ಬಿಟ್ಟು ಬಂದು ನಿಮ್ಮ ಹತ್ರ ಒಂದು ವರ್ಷದ ಹಿಂದೆ ಆ ಯಂತ್ರ ತಗೊಂಡೋಗಿ ಮನೇಲಿ, ಹೌದು, ಶ್ರೀ lakshmi ಶ್ರೀ ಯಂತ್ರ ತಗೊಂಡು ಇದನ್ನು
ಹ್ಮ್ lakshmi sri chakra yantra ತಗೊಂಡ್ರಿ. ಹ್ಮ್ ಹ್ಮ್ ಹ್ಮ್
ನಾನು ಒಂದು ವರ್ಷದಿಂದ ಇಟ್ಟುಬಿಟ್ಟು ಶಾಪಲ್ಲಿ ಪೂಜೆ ಮಾಡಿ ಬೆಳಗ್ಗೆ ಸಾಯಂಕಾಲ. ನನಗೀಗ ನನ್ನ ಸ್ವಂತ ಅನುಭವ ಏನಾಗಿದೆ ಅಂತಂದರೆ, ಇದನ್ನು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ಕ್ಲೈಂಟ್ಸ್ ವಾಕಿನ್ ತುಂಬ ಬರ್ತಾ ಇದ್ದಾರೆ. ಹಳೆ ಕಸ್ಟಮರ್ಗಳೆಲ್ಲ ಎಲ್ಲೋಗಿದ್ರು ಅಂತಲೇ ಗೊತ್ತಿಲ್ಲ, ತಿರುಗಿಸ್ಕೊಂಡು ಹುಡ್ಕೊಂಡು ಬರ್ತಾ ಇದ್ದಾರೆ.
ಹ್ಮ್ ಹ್ಮ್
ಆಮೇಲೆ ಸ್ಟಾಫ್ಗಳು ಅಷ್ಟೇ, ಹಿಂಗೆ ನನಗೆ ಹಿಂಗೆ ಇದು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಹಿಂಗೆ ಒಬ್ಬರು ಏನು ಬಂದರು, ಒಬ್ಬರು ಕ್ಲೈಂಟು ಹೇಳಿದ್ರು ಹಿಂಗೆ ಒಂದು ಆ್ಯಪ್ ಇದೆ, ಅದನ್ನು ಯೂಸ್ ಮಾಡಿ ನಿಮಗೆ ಇವರು ವರ್ಕರ್ಸು ಸಿಗ್ತಾರೆ ಅಂತ.
ಹ್ಮ್.
ಸೊ ಅದೂ ಬಂತು. ಅಂದರೆ ಒಂದರಿಂದ ಒಂದು ಎಲ್ಲನೂ ಒಳ್ಳೆಯದೇ ಆಯಿತು ನನಗೆ. ಈ sri chakra yantra ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ಮನೇಲೂ ನೆಮ್ಮದಿ ಇದೆ. ಏನಂದರೆ ನಮಗೀಗ ಬಿಸ್ನೆಸ್ಸಲ್ಲಿ ಲಾಸ್ ಆಗಿದ್ದರಿಂದ ನಾನು ಮನೆಗೆ ಹೋದಾಗ ಮಕ್ಕಳ ಮೇಲೆ ಗಂಡನ ಮೇಲೆಲ್ಲ ಸಿಡುಕ್ತಿದ್ದೆ. ಒಂಥರ ನನಗೆ ಆ ನೆಮ್ಮದಿ ಅನ್ನೋದೇ ಇರಲಿಲ್ಲ. ಈಗ ಅದು ಕೂಡ ಸರಿ ಹೋಗಿದೆ, ಎಲ್ಲನೂ ಎಲ್ಲ ಥರ ಪ್ರಾಬ್ಲಮ್ಸ್ ಕೂಡ ಸಾಲ್ವ್ ಆಗಿದೆ. ನಾನು ತುಂಬ ತುಂಬ thanks ಹೇಳ್ತೀನಿ ಗುರೂಜಿ ಅವ್ರಿಗೆ.
ಸಾಲ ಎಲ್ಲ ತೀರಿಸ್ಕೊಂಡ್ರಾ?
ಹೌದು, ಸಾಲ ಅದೇ ನನ್ನ ಬಿಸ್ನೆಸ್ಗೆ ಅಂತ ಮಾಡಿದ ಸಾಲ ತೀರಿಸ್ಕೊಂಡೆ.
<laughs> ಹಾ <laughs> ಹಾ.
ಫೈನಾನ್ಷಿಯಲಿ ಏನೂ ಪ್ರಾಬ್ಲಮ್ ಇರಲಿಲ್ಲ ನಮಗೆ, ಬಟ್ ನನ್ನ ಬಿಸ್ನೆಸ್ಗೆ ಅಂತ ನಾನು ಇನ್ವೆಸ್ಟ್ ಮಾಡಿದ್ನಲ್ಲ, ಸೊ ಅದು ಲಾಸ್ ಆದಾಗ ನಮ್ಗೆ ಬೇಜಾರು ಆಗೇ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್. ನಿಜ ನಿಜ ನಿಜ.
ಸೊ ಹಂಗಾಗಿ ನಾನು ಇದನ್ನು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ನಿಜವಾಗ್ಲೂ ನನಗೆ ತುಂಬ ಅಂದರೆ ತುಂಬ ಒಳ್ಳೆಯದಾಗಿದೆ.
ಹ್ಮ್
ನಮ್ಮಮ್ಮಂಗೂ thanks ಹೇಳ್ತೀನಿ ಇದನ್ನು ಸಜೆಸ್ಟ್ ಮಾಡಿದ್ದಕ್ಕೆ, ನನ್ನ ಫ್ರೆಂಡ್ಸ್ಗೂ thanks ಹೇಳ್ತೀನಿ.
ಹ್ಮ್
ಈಗ ನನ್ನ ಕಡೆ ಫ್ರೆಂಡ್ಸು ರಿಲೇಷನ್ಸು ಎಲ್ಲ ಅವ್ರಿಗೂ ನನ್ನ ಅನುಭವ ಹೇಳಿದೆ, ಅವರು ಕೂಡ ಈಗ ಒಂದು 10 sri chakra ಬೇಕು ಅಂತ ಕೇಳ್ತಾ ಇದ್ದಾರೆ.
ಹ್ಮ್.
ದಯವಿಟ್ಟು ನೀವು ಅದನ್ನು ಕೊಡಬೇಕು ಅಂತ ನಾನು ಕೇಳ್ಕೊತೀನಿ.
ಖಂಡಿತ ಖಂಡಿತಮ್ಮ, ಸಿದ್ಧಿ ಮಾಡಿ ನಾನು 30 ದಿವಸದಲ್ಲಿ ಕಳಿಸ್ಕೊಡ್ತೀನಿ.
ಏಕೆಂದರೆ
ಹಾ ಹಾ.
ಏಕೆಂದರೆ ನಮ್ಗೆ ಒಳ್ಳೇದಾದಂಗೆ ನಮಗೆ ಬೇರೆಯವ್ರಿಗೂ ಒಳ್ಳೇದಾಗಲಿ ಅಂತ ನಾನು ಬಯಸ್ತೀನಿ.
ಖಂಡಿತ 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 ಕಳಿಸ್ಕೊಡ್ತೀನಿ. 30ರಿಂದ 40 ದಿವಸ ಆಗುತ್ತೆ ಸಿದ್ಧಿ ಮಾಡೋದಕ್ಕೆ. ನಿಮ್ಮ ಫ್ರೆಂಡ್ಸ್ಗೆ ಎಲ್ಲ ಒಂದು 10 sri chakra ಕಳಿಸ್ಕೊಡ್ತೀನಿ, ರಿಲೇಟಿವ್ಸ್ಗೆ ಎಲ್ಲನೂ. ಮುಖ್ಯವಾಗಿ ಅದೇ ನಿಮ್ಮ ಒಂದು ಇದರಿಂದ ನಾನು ಇನ್ನೂ ಚೆನ್ನಾಗಿ ನೆನಪಿದೆ. ಹೋದ ವರ್ಷ ದೀಪಾವಳಿಗಿಂತ ಮುಂಚೆ ನೀವು ನಮ್ಮನ್ನು ಅಪ್ರೋಚ್ ಮಾಡಿದ್ರಿ. ಈ ಥರ ಎಲ್ಲ ಬಿಸ್ನೆಸ್ ಆಗ್ತಾ ಇಲ್ಲ, ಆಮೇಲೆ ನೆಮ್ಮದಿ ಅನ್ನೋದೇ ಇಲ್ಲ, ಹಣ ಇದೆ ನೆಮ್ಮದಿ ಇಲ್ಲ ಗುರುಗಳೇ, ಒಂದ್ ಮಾತು ಹೇಳಿದ್ರಿ.
ಹೌದು
ಅದು ನನಗೆ ತುಂಬಾ ಅಂದ್ರೆ ತುಂಬಾ ಇಷ್ಟ ಆಗಿತ್ತು.
ಹೌದು ಗುರೂಜಿ,
ಅದು ಎಲ್ರಿಗೂ ನಾಟುತ್ತೆ. ಈಗ ಎಷ್ಟೇ ಹಣ ಇರ್ಲಿ ಏನೇ ಇರ್ಲಿ, ನೆಮ್ಮದಿ ಅನ್ನೋದೇ ಇಲ್ಲ ಅಂದ ಮೇಲೆ ತಗೊಂಡು ಏನ್ ಮಾಡ್ಬೇಕು ಅನ್ನೋದು, ಅದು ಯಾವ ಉಪಯೋಗಕ್ಕೆ ಯಾವ ಸುಖಕ್ಕೆ ಅನ್ನೋ ಮಾತು ಹೇಳಿದ್ರಿ. ಅದು ಮುತ್ತಿನಂತ ಮಾತು ಅಂತಾನೆ ಹೇಳ್ಬೋದು. ನಿಜವಾಗ್ಲೂ ಇದನ್ನ ನಾನು ನಿಮಗೆ ಹೋದ ವರ್ಷ ಸಜೆಸ್ಟ್ ಮಾಡಿದ್ದೆ. ಪೂಜೆ ಮಾಡಿ ಮಾಡಿ ಒಂದು ವರ್ಷದೊಳಗಡೆನೆ ಬಂದು ನೀವು ಮಾತಾಡ್ತೀರಿ ಅಂತನೂ ಕೂಡ ಹೇಳಿದ್ದೆ ಮೇಡಮ್, ನಿಮ್ಗೆ ನೆನಪಿರ್ಬೋದು ಅನ್ಸುತ್ತೆ.
ಹೌದು ಗುರೂಜಿ, ಹೌದು ಗುರೂಜಿ,
ನೋಡಿ, ಇನ್ನೂ ದೀಪಾವಳಿ ಕೂಡ ಬಂದಿಲ್ಲ, ಒಂದು ವಾರ ಇದೆ, ಬಂದು ವೀಕ್ಷಕರ ಎದುರುಗಡೆ.
ಹೌದು. ನೀವು ಹೇಳಿದ್ರಿ ಒಂದು ವರ್ಷದ ಹಿಂದೆ ಇದನ್ನ ಪೂಜೆ ಮಾಡಿ ಒಂದು ವರ್ಷ ಆದಮೇಲೆ ನೀವೇ ಬರ್ತೀರಾ ಹೇಳ್ತೀರಾ ಇದ್ರ ಬಗ್ಗೆ, ನಿಮ್ಮ ಕಡೆಯಿಂದನೂ ಇನ್ನೂ ತುಂಬ ಜನಕ್ಕೆ ಒಳ್ಳೇದಾಗಲಿ ಅಂತ ಕೂಡ ಹೇಳಿದ್ರಿ.
<laughs> ಖಂಡಿತ,
ಅದು ಆ ಮಾತು ನಿಜವಾಗ್ಲೂ ನಿಜ ಆಗಿದೆ.
ಕರೆಕ್ಟ್. <laughs> ತುಂಬಾ ಸಂತೋಷ, ತುಂಬಾ ಸಂತೋಷ.
ತುಂಬ ಅಂದರೆ ತುಂಬ thanks Guruji.
ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಿ ನಮ್ಮ, ಯಾಕಂದ್ರೆ ಲಕ್ಷಾಂತರ ಸುಮಾರು ನಮ್ಮ ಚಾನಲ್ಗೆ 20 ಲಕ್ಷಕ್ಕಿಂತ ಜಾಸ್ತಿ, 2 ಮಿಲಿಯನ್ಗಿಂತ ಜಾಸ್ತಿ ಆಡಿಯನ್ಸ್, ದೊಡ್ಡ ಬಳಗ ಇದೆ, ತುಂಬಾ ಜನ ನೋಡ್ತಾ ಇರ್ತಾರೆ. ಏನ್ ಹೇಳಕ್ ಇಷ್ಟಪಡ್ತೀರಾ ಮೇಡಮ್ ನೀವು?
ನಾನು ಕೊನೆಯದಾಗಿ ಏನು ಹೇಳ್ತೀನಿ ಅಂದರೆ, ನಂತರ ಸಫರ್ ಮಾಡ್ತಿರೋರು ತುಂಬ ಜನ ಇದ್ದಾರೆ, ತುಂಬ ಜನ ಇದ್ದಾರೆ. ಏನಂದರೆ ಯಾರ ಹತ್ರನೂ ಹೇಳ್ಕೊಳಕ್ಕಾಗಲ್ಲ, ಬಿಡೋಕ್ಕಾಗಲ್ಲ. ಅವರೇ ಅವ್ರು ಸಫರ್ ಮಾಡೋದ್ರಿಂದ ಮನೇಲಿ ಫ್ಯಾಮಿಲಿನೂ ನೆಮ್ಮದಿ ಇರಲ್ಲ.
ಅವರೆಲ್ಲರೂ sri chakra ತಗೊಂಡೋಗಿ ಇಟ್ಟು ಪೂಜೆ ಮಾಡಿ. ನಿಜವಾಗ್ಲೂ ನಿಮ್ಮ ಜೀವನದಲ್ಲಿ ನೆಮ್ಮದಿ ಅನ್ನೋದು ಸಿಕ್ಕೇ ಸಿಗುತ್ತೆ, ನಂಬಿ ದಯವಿಟ್ಟು.
ಅದ್ರ ಹಿಂದೆ ಹಣಕಾಸು ಹರಿದು ಬರುತ್ತೆ, ಒಳ್ಳೇದು ಆಗುತ್ತೆ.
ಹಾ ಹೌದು ಗುರುಜಿ.
<laughs>
ಈಗ ಏನಂದ್ರೆ ಹಣಕಾಸಿನ ತೊಂದರೆ ಆದಾಗ್ಲೇನೆ ಮನೇಲಿ ಒಂದೊಂದು ಒಂದೊಂದು ಬರೋದು ಸಮಸ್ಯೆಗಳು.
ಹೌದು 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 ಹೌದು.
ಅದೊಂದು ಸರಿಯಾಗಿದ್ರೆ ಎಲ್ಲಾನು ಸರಿ ಹೋಗುತ್ತೆ, ನೆಮ್ಮದಿನೂ ಸಿಗುತ್ತೆ, ಎಲ್ಲ ಸಿಗುತ್ತೆ.
ತುಂಬಾ ಸಂತೋಷ. ನಿಮ್ಮ ಒಂದು ಅಭಿಮಾನ, ಪ್ರೀತಿ, ವಿಶ್ವಾಸ ಇಟ್ಟು ತುಂಬಾ ದೂರದ ಊರಿನಿಂದ ಕೂರ್ಗಿಂದ ಬಂದಿದ್ದೀರಾ. ಅಷ್ಟು ಸಮಯ ಆಡಿಯನ್ಸ್ಗೋಸ್ಕರ, ನಮಗೋಸ್ಕರ ಎಲ್ರಿಗೂ ಕೊಟ್ಟು ಆ sri chakra ಇಲ್ಲ, ನಾನು ಹೇಳಿದೆ ಬೇಡ ಮೇಡಮ್, ನೀವು ಅಲ್ಲಿಂದಾನೇ ಒಂದು ವಿಡಿಯೋ ಮಾಡಿ ಕಳಿಸಿ, ವಾಟ್ಸಪ್ಪಲ್ಲಿ ಹಾಕ್ತೀನಿ ಅಂತ. ಇಲ್ಲ ಗುರುಗಳೇ, ನಾನು ಸ್ಟುಡಿಯೋಗೆ ಬಂದೇ ಮಾತಾಡಬೇಕು, ನಿಮ್ಮನ್ನು ಭೇಟಿ ಮಾಡಬೇಕು, ನನ್ನ ಅನುಭವ ಸ್ವತಃ ನಾನು 20 ಲಕ್ಷಕ್ಕಿಂತ ಜಾಸ್ತಿ ಜನರ ಹತ್ರ ಹೇಳ್ಕೋಬೇಕು ಅಂತ ಬಂದ್ರಿ. ನಮಗಂತೂ ಇದರಿಂದ ಬಹಳ ಖುಷಿಯಾಗಿದೆ. ಭಗವಂತ ನಿಮ್ಮ ಬಿಸ್ನೆಸ್ ಅನ್ನ ಉನ್ನತ ಮಟ್ಟದಲ್ಲಿ ಬೆಳೆಸಲಿ, ನಿಮ್ಮ ಒಂದು ಕೌಟುಂಬಿಕ ಜೀವನ ಸಮೃದ್ಧಿಯಾಗಿರ್ಲಿ, ಒಂದು ಮಾತೆ mahalskhmi ನಾರಾಯಣರ ಕೃಪೆ ಆಗ್ಲಿ, ಒಳ್ಳೇದಾಗ್ಲಿ. ಈ ದೀಪಾವಳಿ ಹಬ್ಬದ ಅಡ್ವಾನ್ಸ್ ವಿಶಸ್ ನಿಮಗೂ ನಿಮ್ಮ ಕುಟುಂಬಕ್ಕೂ ಹೇಳ್ತಾ ಇದ್ದೀನಿ. ಸಡಗರ ಇದೇ ತರ ಇರ್ಲಿ ಅಂತ ಹೇಳಿ ಬೀಳ್ಕೊಡ್ತಾ ಇದ್ದೀನಿ ಮೇಡಮ್. ತುಂಬಾ ಸಂತೋಷ, ತುಂಬಾ ಸಂತೋಷ.
ತುಂಬ thanks ಗುರೂಜಿ, ನಿಮ್ಮ ಆಶೀರ್ವಾದ ಯಾವಾಗಲೂ ನಮ್ಮ ಮೇಲೆ ಹೀಗೆ ಇರಬೇಕು ಅಂತ ಕೇಳ್ಕೊತೀನಿ.
ನಮಸ್ಕಾರಮ್ಮ, ತುಂಬಾ ನಮಸ್ಕಾರ, ತುಂಬಾ ಸಂತೋಷ.
ನಮಸ್ಕಾರ ಗುರೂಜಿ.
ನೋಡಿದ್ರಲ್ಲ ವೀಕ್ಷಕರೇ, ತುಂಬಾ ದೂರದ ಕೂರ್ಗಿಂದ ಬಂದು ತಮ್ಮ ಪ್ರೀತಿ ಅಭಿಮಾನವನ್ನ ನಮ್ಮ ಜೀತ್ ಮೀಡಿಯಾದ ಮೇಲೆ ತೋರಿಸಿದಂತಹ ಒಬ್ಬ ಅದ್ಭುತವಾದಂತಹ ವೀಕ್ಷಕ ಬಳಗದ ಒಂದು, ನನಗೆ ಈಗ ಮಾತೇ ಹೊರಡ್ತಾ ಇಲ್ಲ, ಅಷ್ಟು ಸಂತೋಷ ಆಗ್ತಾ ಇದೆ. ಯಾಕೆ ಅಂತಂದ್ರೆ ಇನ್ನೂ ನನಗೆ ನೆನಪಿದೆ, ಹೋದ ವರ್ಷ ಅವರು ಮಾತಾಡ್ಬೇಕಾದ್ರೆ ತುಂಬಾ ಅಂದ್ರೆ ತುಂಬಾ ಗದ್ಗದಿತರಾಗಿ ಒಂದು ಕಣ್ಣೀರನ್ನ ಹಾಕೊಂಡು ಮಾತಾಡಿದ್ರು. ಗುರುಗಳೇ, ಹಿಂಗೆ ಈ ರೀತಿ ನಾನು ಪರ್ಸನಲ್ ಇನ್ವೆಸ್ಟ್ ಮಾಡ್ಬಿಟ್ಟಿದ್ದೀನಿ, ಸುಮಾರು 20 ಲಕ್ಷ, ಬಿಸ್ನೆಸ್ ಕೈ ಹಿಡಿತಾ ಇಲ್ಲ, ಮನೇಲಿ ನೆಮ್ಮದಿ ಇಲ್ಲ, ಹಣ ಇದೆ ಆದ್ರೆ ನೆಮ್ಮದಿ ಇಲ್ಲ, ಈ ರೀತಿಯಾಗಿ ಅವರು ಹೇಳ್ಕೊಂಡು ತುಂಬಾ ಅಂದ್ರೆ ತುಂಬಾ ಸಫರ್ ಆಗಿದ್ರು. ಅವ್ರಿಗೆ ಒಂದೇ ಮಾತು ಹೇಳಿದ್ದೆ ನಾನು, sri chakra yantra ಕೊಟ್ಟು ಏನು ತಲೆ ಕೆಡಿಸ್ಕೋಬೇಡಿ ಮೇಡಮ್, ನೀವು ಒಂದು ವರ್ಷದ ಒಳಗಡೆ, ಈಗ ದೀಪಾವಳಿ ಇನ್ನೇನು ಒಂದು 5-6 ದಿವಸ ಇತ್ತು ಹೋದ ವರ್ಷ ನೋಡಿ, ಈಗಲೂ ಕೂಡ ಒಂದು 5-6 ದಿವಸ ಇದೆ ದೀಪಾವಳಿ, ಒಂದು ವರ್ಷ ತುಂಬಾ ಅಷ್ಟರಲ್ಲೇನೆ ನೀವೇ ನಮ್ಮ ಸ್ಟುಡಿಯೋಗೆ ಬಂದು ಮಾತಾಡ್ತೀರಾ, ನಿಮ್ಮ ಮುಖದ ಮೇಲೆ ಮಂದಹಾಸ ಇರುತ್ತೆ, ನಗು ಇರುತ್ತೆ ಅಂತ ಹೇಳಿ. ಅದು ಸತ್ಯವಾಗಿದೆ, ಸತ್ಯ ಘಟನೆಯಾಗಿದೆ. ನೀವು ಕೂಡ ಈ ಅದ್ಭುತವಾದಂತಹ ಶ್ರೀ ಮಾತೆ ಮಹಾಲಕ್ಷ್ಮಿಯ sri chakra ಯಂತ್ರವನ್ನ ತರಿಸಿ, ಏನೇ ಇದ್ರೂ ಇದು ಸಮಸ್ಯೆಯಿಂದ ಹೊರಗಡೆ ಕರ್ಕೊಂಡ್ ಬರುತ್ತೆ. ಇಂಥ ಅದ್ಭುತವಾದಂತಹ ಒಂದು ಗ್ರಹ ಸಮಸ್ಯೆ ಇರ್ಲಿ, ಕೌಟುಂಬಿಕ ಸಮಸ್ಯೆ ಇರ್ಲಿ, ಸಾಲ ಇರ್ಲಿ, ವ್ಯಾಪಾರ ಡೌನ್ ಆಗಿರ್ಲಿ, ಮಕ್ಕಳಾಗ್ತಾ ಇಲ್ಲ ಅನ್ನೋ ಸಮಸ್ಯೆ ಇರ್ಲಿ, ಮದುವೆ ಸೆಟ್ ಆಗ್ತಾ ಇಲ್ಲ ಅನ್ನೋ ಎಲ್ಲಾ ಸಮಸ್ಯೆಯಿಂದ ಹೊರಗಡೆ ಕರ್ಕೊಂಡ್ ಬರುತ್ತೆ. ಒಂದು ಕಲ್ಯಾಣ, ಮದುವೆಯಲ್ಲಿ ಮನೆಯಲ್ಲಿ ಮದುವೆ ಸೆಟ್ ಆಗುತ್ತೆ, ಸಂತಾನ ಪ್ರಾಪ್ತಿ ಆಗುತ್ತೆ, ಸೈಟ್ ಕೊಂಡ್ಕೊಳ್ತೀರಾ, ವಾಹನ ಕೊಂಡ್ಕೊಳ್ತೀರಾ, ವ್ಯಾಪಾರ ಅಭಿವೃದ್ಧಿ ಆಗುತ್ತೆ, ಮುಖ್ಯವಾಗಿ ನೆಮ್ಮದಿ ಬರುತ್ತೆ, ಮನೆಯಲ್ಲಿ ನೀವು ಅಷ್ಟೈಶ್ವರ್ಯ ತುಂಬಿ ತುಳುಕುತ್ತೆ. ಈ ಒಂದು lakshmi sri chakra ಯಂತ್ರವನ್ನ ನಮ್ಮ ದೂರದ ಊರಿನಿಂದ ಬಂದಂತಹ ವೀಕ್ಷಕರು ಪ್ರತಿದಿನ ಬಂದು ಸ್ಟುಡಿಯೋದಲ್ಲಿ ತಮ್ಮ ಅಭಿಪ್ರಾಯವನ್ನ ಹಂಚ್ಕೋಬೇಕು ಗುರುಗಳೇ ಅಂತ ಹೇಳಿ ಅದ್ಭುತವಾದಂಥ ಅಭಿಪ್ರಾಯ ಹಂಚ್ಕೋತಾ ಇದ್ದಾರೆ. ನೀವು ಕೂಡ ಆ ಒಂದು ಲಕ್ಕಿ ವೀಕ್ಷಕರಲ್ಲಿ ಒಬ್ಬರಾಗಬೇಕು ಅಂತಂದ್ರೆ ಈ ಒಂದು ನಂಬರ್ ಅನ್ನ ತೋರಿಸ್ತಾ ಇದ್ದೀನಿ. ಈ ಒಂದು ನಂಬರ್ಗೆ ನೀವು ವಾಟ್ಸಪ್ ಮಾಡಿ. ಕರೆ ಫೆಸಿಲಿಟಿ ಇರೋದಿಲ್ಲ, ಕರೆ ಮಾಡಬೇಡಿ, ಕೇವಲ ವಾಟ್ಸಪ್ ಮೆಸೇಜ್ ಮಾಡಿ. ಗುರುಗಳು ತೋರಿಸಿದಂಥ lakshmi sri chakra yantra ಬೇಕು ಅಂತ ಹೇಳಿ ಇದಕ್ಕೆ ಬುಕ್ಕಿಂಗಿಗೆ ನೀವು ರಿಕ್ವೆಸ್ಟ್ ಮಾಡಿ. ನಿಮ್ಮ ಹೆಸರಿನಲ್ಲಿ 30ರಿಂದ 45 ದಿವಸ ಸಿದ್ಧಿ ಪೂಜೆ ಮಾಡಿ ನಿಮ್ಮ ಮನೆಗೆ ಕಳಿಸಿಕೊಡುವಂಥ ವ್ಯವಸ್ಥೆಯನ್ನ ನಮ್ಮ ತಂಡ ಮಾಡುತ್ತೆ. ನಾನೇ ನನ್ನ ಕೈಯಾರೆ 10ರಿಂದ 15 ಲಕ್ಷ ಸಿದ್ಧಿ ಜಪ ಮಾಡಿ ಕಳಿಸ್ಕೊಡ್ತೀನಿ ವೀಕ್ಷಕರೇ. ಮತ್ತೆ ಇನ್ನೊಬ್ಬ ಒಂದು ಹ್ಯಾಪಿ ಒಂದು ವೀಕ್ಷಕರು ಈ lakshmi sri chakra yantra ತೆಗೆದುಕೊಂಡು ತಮ್ಮ ಬಾಳಿನಲ್ಲಿ ಯಾವೆಲ್ಲ ಚಮತ್ಕಾರ ಆಗಿದೆ, ಯಾವ ಪರಿವರ್ತನೆ ಆಗಿದೆ, ಹೇಗೆ ಕಷ್ಟದಿಂದ ಹೊರಗೆ ಬಂದರು ಅನ್ನುವಂಥ ಸಂಚಿಕೆ ತಗೊಂಡು ನಿಮ್ಮ ಮುಂದೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಬರ್ತೀನಿ. ಅಲ್ಲಿವರೆಗೂ jeet media network channel ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಳಗಡೆ ಬೆಲ್ ಐಕಾನ್ ಇರುತ್ತೆ, ಅದನ್ನ ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಈ ವಿಡಿಯೋ ಕೆಳಗಡೆ ಅಮ್ಮ mahalskhmi ಶ್ರೀಮನ್ ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡಿ. ಮತ್ತೆ ಇನ್ನೊಂದು ಸಂಚಿಕೆಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ನಮಸ್ಕಾರ ವೀಕ್ಷಕರೇ. ಓಂ ನಮೋ ಭಗವತೆ ವಾಸುದೇವಾಯ.